ಈ ಬಾಡಿಯಲ್ಲಿ ಆಲ್ಮೋಸ್ಟ್ 12 ಸಲ ಚೇರ್ಮನ್ ಆಗಿದ್ದಾರೆ. ನಾನು 13ನೇದು ಚೇರ್ಮನ್. ಆಲ್ಮೋಸ್ಟ್ ಈ 12 ಚೇರ್ಮನ್ಸ್ ಎಲ್ಲರೂ ಬ್ಯಾಂಗ್ಳೂರು, ಮೈಸೂರು, ಹಾಸನ, ಚಿತ್ರದುರ್ಗ, ಶಿವಮೊಗ್ಗ ಆ ಕಡೆಯವರೇ ಆಗಿದ್ದರು. ಈ ಹೈದರಾಬಾದ್ ಕರ್ನಾಟಕ, ನಾರ್ತ್ ಕರ್ನಾಟಕದಿಂದ ನಾನು ಈ ಸಲ ಫಸ್ಟ್ ಟೈಮ್ ಚುನಾಯಿತನಾಗಿ ಆರಿಸಿಕೊಂಡು ಬಂದು ನಮ್ಮ ಈ ಹೈದರಾಬಾದ್ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿ ಈ ಮಧುಮೇಹ ಬಗ್ಗೆ ಎಲ್ಲ ಡಿಸ್ಟಿಕ್ಗಳಿಗೆ ಮತ್ತು ತಾಲೂಕುಗಳಿಗೆ ಪ್ಲಸ್ ಹಳ್ಳಿ ಊರಿಗೆ ಹೋಗಿ ಮಧುಮೇಹ ಬಗ್ಗೆ ಹೇಳಬೇಕಂತ ನನ್ನ ಒಂದು ನಿಟ್ಟಿನಲ್ಲಿ ನಾನು ಈ ಪ್ರೆಸಿಡೆಂಟ್ಶಿಪ್ ಪೋಸ್ಟ್ ತಗೊಂಡಿದ್ದೀನಿ. ಇನ್ಸ್ಟಾಲೇಷನ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ. ಇದರಲ್ಲಿ ಪಾಸ್ಟ್ ಪ್ರೆಸಿಡೆಂಟ್ ನಮ್ಮ ರವಿಕುಮಾರ್ ಅಂತೇಳಿ ಮೈಸೂರವರು ಅವರು ಬರ್ತಾ ಇದ್ದಾರೆ. ಅಪೋಲೋ ಹಾಸ್ಪಿಟಲ್ ಇಂದ ಇವರು ಪಾಸ್ಟ್ ಪ್ರೆಸಿಡೆಂಟ್ ಮನೋಹರ್ ಅಂತ ಬರ್ತಾ ಇದ್ದಾರೆ. ಸಂಜೀವ್ ರೆಡ್ಡಿ ಅಂತೇಳಿ ಬರ್ತಾ ಇದ್ದಾರೆ. ಒಂದು 12ರಿಂದ 15 ಮಂದಿ ಬ್ಯಾಂಗ್ಳೂರು, ಮೈಸೂರಿಂದ ಬರ್ತಾ ಇದ್ದಾರೆ, ಹಾಸನದಿಂದನೂ ಬರ್ತಾ ಇದ್ದಾರೆ. ಇದೇ ಇನ್ಸ್ಟಾಲೇಷನ್ ಪ್ರೋಗ್ರಾಮ್ ಅಲ್ಲಿ ನಾವು ಚೀಫ್ ಗೆಸ್ಟ್ ಆಗಿ ನಮ್ಮ ರಮೇಶ್ BH ಅವರು, ನಮ್ಮ ಡೀನ್ ಕಮ್ ಡೈರೆಕ್ಟರ್ ಆದಂತ ನಮ್ಮ ಕಿಮ್ಸ್ ಮೆಡಿಕಲ್ ಕಾಲೇಜ್ ಅವರು ಅಧ್ಯಕ್ಷತೆಯಲ್ಲಿ ಮತ್ತು ಗೆಸ್ಟ್ ಆಫ್ ಆನರ್ ನಮ್ಮ VV ಚಿನವಾಲ್ ಅವರು, IMAದ president, all over Karnataka IMA president, ಅವರು ಗೆಸ್ಟ್ ಆಫ್ ಆನರ್ ಆಗಿ ಬರ್ತಾ ಇದ್ದಾರೆ. ಮತ್ತು ನಮ್ಮ ಸ್ಪೆಷಲ್ ಇನ್ವೈಟಿ ಆಗಿ ನಮ್ಮ ರಾಮಕೃಷ್ಣ ಅವರು ಮತ್ತು ಭಾಸ್ಕರ್ ಕೆ ಅಂತೇಳಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವರು ಇರ್ತಾ ಇದ್ದಾರೆ. ಮತ್ತು organising president doctor Hariprasad and Neha Sukhani ಅವರು ಮತ್ತು ನಮ್ಮ ಮಾಲಿಂಗಪ್ಪ ಸರ್ ಅವರು ಸೀನಿಯರ್ ಮೋಸ್ಟ್ ಫಿಸಿಷಿಯನ್ ಅವರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ಅವರು ಕೂಡ ನಮ್ಮ APA Karnataka ಚಾಪ್ಟರ್ದು chairman and elect ಇದ್ದಾರೆ. ನೆಕ್ಸ್ಟ್ 2026ಗೆ ಅವರು ಕೂಡ ಚೇರ್ಮನ್ಶಿಪ್ ನಮ್ಮ APA Karnataka ಚಾಪ್ಟರ್ಗೆ ತಗೊಂತಾ ಇದ್ದಾರೆ. ನಾರ್ತ್ ಕರ್ನಾಟಕದಿಂದ ನಾನು ಫಸ್ಟ್ ಪ್ರೆಸಿಡೆಂಟ್. ಇವನು ಹುಬ್ಳಿ, ಧಾರವಾಡ, ಬೆಳಗಾಂ, Ballary, Vijapur, Bidar, Gulbarga ಯಾವ ಕಡೆಯಿಂದನೂ ಈ ಪ್ರೆಸಿಡೆಂಟ್ಶಿಪ್ ಪೋಸ್ಟ್ ಆಗಿಲ್ಲ. ಇದು ನಾನು ಫಸ್ಟ್ ಟೈಮ್ ಇಲ್ಲಿ ನಾರ್ತ್ ಕರ್ನಾಟಕಕ್ಕೆ ಪ್ರೆಸಿಡೆಂಟ್ ಆಗಿದ್ದೀನಿ. ಈ ನಿಟ್ಟಿನಲ್ಲಿ ಟೇಕ್ ಓವರ್ ಚಾರ್ಜ್ ತಗೊಂಡು ಅದರ ಜೊತೆಗೆ ಒಂದು ಸ್ಮಾಲ್ ಡಯಾಬಿಟಿಕ್ ಅಪ್ಡೇಟ್ ಅಂತ ಮಾಡ್ತಾ ಇದ್ದೀವಿ. ಅದರಲ್ಲಿ 5 ಮಂದಿ ಸ್ಪೀಕರ್ಸ್ ಬರ್ತಾ ಇದ್ದಾರೆ. ಅದರಲ್ಲಿ ಫಸ್ಟು ಗೆಸ್ಟೇಷನಲ್ diabetes ಅಂತೇಳಿ. ಆ ಗೆಸ್ಟೇಷನಲ್ diabetes ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಬರುವಂತಹ ಮಧುಮೇಹ, ಪ್ರೆಗ್ನೆನ್ಸಿಯಲ್ಲಿ ಬರುವಂತಹ diabetes. ಅದು ಬಗ್ಗೆ ನಮ್ಮ ಮನೋಹರ್ ಅಂತೇಳಿ ಗುಲ್ಬರ್ಗಾದಲ್ಲಿ ಎಂಡೋಕ್ರನಾಲಜಿಸ್ಟ್ ಮಂಜುನಾಥ್ ಅಣಕಲ್ ಅಂತೇಳಿ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ.
ಅವರಿಗೆ ಶುಭ ಆಗಲೆಂದು ನಾವೆಲ್ಲರೂ ಹಾರೈಸೋಣ. ಈ ಕಡೆ ಕಡೆಯಿಂದ ಅದರ ಈ ಪದ ನಿಮಿತ್ತ ಏನು ಪದಗ್ರಹಣ ಪದವಿ ನಾಳೆ ನಡೀತಾ ಇದೆ. ಅದಕ್ಕಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಈ ಮಧುಮೇಹದ ತಜ್ಞರು ಬರ್ತಾ ಇದ್ದಾರೆ ಮಾಹಿತಿಯನ್ನು ರೋಗದ ಬಗ್ಗೆ ಹಂಚಿಕೊಳ್ಳಲು. ಆಮೇಲೆ ಕಾರ್ಯಾಗಾರ ನಡೀತಾ ಇದೆ. ಇದಕ್ಕಾಗಿ ಈ ಪತ್ರಿಕಾ ಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ.